ಕಾಡೊಳಗೆ ಜೇನಿತ್ತು ಎಲ್ಲ ಓಡಿಸ್ಬಿಟ್ಟಿನಿ, ಹುಳಗಳೆಲ್ಲ ಓಡಾಗ್ಬಿಟ್ಟವೆ. ತಗೊಳೋಣ ಅಂತ ಸಣ್ಣದೈತಿ. ಅವ್ವಾ, ತುಪ್ಪ ಇರ್ಬೇಕಲೇ. ಏನ್ ತಿಂತೀಯ? ನಾನು ತಿಂತೀನಿ. ಅಯ್ಯಪ್ಪ, ಎಷ್ಟು ವರ್ಷ ಆಗಿತ್ತಲ್ಲೇ ಜೇನ್ ತಿಂದು. ಸಕ್ಕದಾಗೈತೆ. ಹುಳ ಹಾರಾಕತ್ತಾವು ಕಡೆ.
ವಾವ್, ಅಂತೂ ಇಂತೂ ಜೇನುತುಪ್ಪ ತಿನ್ಕೊಂಡು ಯಾವ ಕಾಡಂತ ಗೊತ್ತಿಲ್ಲ ಮಾತ್ರ ಸಕ್ಕತ್ತಾಗೈತೆ ಪ್ಲೇಸ್ ಮಾತ್ರ.
ಯಾವ್ದೋ ಸಣ್ಣ ಜೇನ್ ಹಿಡಿದು ಬಿಲ್ಡಪ್ ಕೊಡಕತ್ತೀವಿ ನಾವು.
ಅದೇ ದೊಡ್ಡ ಜೇನ್ ಸಿಗ್ಲಿ,
ದೊಡ್ಡ ಜೇನ್ ದೊಡ್ಡದು ಹಿಡಿತೀನಿ, ಆದ್ರೆ ಬಹಳ ಡೇಂಜರ್ ಅದು, ಬಹಳ ಹುಷಾರಾಗಿರ್ಬೇಕು. ಇವಾಗ ನಾನೊಂದು ಜೇಡ್ರ ಬಲೆ ನೋಡಿದೆ, ಹಾಗೂ ಜೊತೆಗೆ ಸ್ಪೈಡರ್ ಕೂಡ ನೋಡಿದೀನಿ. ಎಷ್ಟು ದೊಡ್ಡ ಸ್ಪೈಡರ್ ಐತೆ ಗೊತ್ತಾ? ನಿಮ್ಗೊಂದು ಇದು ತೋರಿಸ್ತೀನಿ, ಹತ್ರ ಬರ್ರಿ. ಇಲ್ಲಿ ಸ್ಪೈಡರ್ ಎಷ್ಟು ಗಟ್ಟಿ ಐತಂತ. ನಾನು ಇಷ್ಟು ದಪ್ಪಂದು ಸ್ಪೈಡರ್ ಜೇಡ್ರ ಬಲೆ ನೋಡಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಕಟ್ಟಾಗ್ತಿಲ್ಲ, ಗಟ್ಟಿ ಐತೆ ನೋಡ್ರಿ. ಇದು ಎಳಿತಾ ಇದೀನಿ ನಾನು, ನೋಡ್ರಿ ಎಳಿತಾ ಇದೀನಿ, ಕಟ್ಟಾಗ್ತಿಲ್ಲ. ಸ್ಪೈಡ್ರು ಇಡೇನ ಅಂತ ಸ್ಕೆಚ್ ಹಾಕಿನಿ, ಫಸ್ಟ್ ನಿಮಗೆ ತೋರಿಸ್ಬಿಡ್ತೀನಿ. ಅಲ್ಲಿ ನೋಡಿ, ಝೂಮ್ ಹಾಕಿರಿ ಬ್ರದರ್. ನೋಡ್ಬೋದು ನೀವು, ಸ್ಪೈಡರ್ ಹಿಡ್ದಿದ್ದೀನಿ. ತುಂಬ ಅದ್ಭುತವಾಗಿ ಹಾಗೂ ತುಂಬ ಸುಂದರವಾಗಿದೆ, ತುಂಬ ಚೆನ್ನಾಗಿದೆ ಸ್ಪೈಡರ್, ನೋಡ್ಬೋದು ನೀವು. ಮತ್ತು ತುಂಬ ಚೆನ್ನಾಗಿದೆ. ಇದು ಎಲ್ಲಿಂದ ಹಿಡ್ಕೊಂಬಂದಿದ್ದೆ ಅಲ್ಲೇ ಬಿಡ್ತೀನಿ. ಇದು ಯಾವ ಜಾತಿದು ಯಾವ ಪ್ರದೇಶದ್ದು ಗೊತ್ತಿಲ್ಲ. ಇಲ್ಲೊಂದು ಕಾಡಿಗೆ ಬಂದಿದ್ದೀವಿ, ಈ ಕಾಡು ಹೆಸರು ಗೊತ್ತಿಲ್ಲ, ಬಂದುಬಿಟ್ಟಿದ್ದೀವಿ. ಇದು ಎಲ್ಲಿತ್ತು ಅಲ್ಲೇ ಬಿಟ್ಟು ಬರ್ತೀನಿ. ಈ ಸ್ಪೈಡರ್ ಎಷ್ಟು ಚೆನ್ನಾಗಿದೆ, ಇದನ್ನು ನಾನು ಬಿಡ್ತಾ ಇದ್ದೀನಿ. ನಾನು ಮತ್ತೆ ಹಾಗಂತ ಯಾವುದೋ ಸ್ಪೈಡರ್ ಬಲೆ ಆಗಲಿ ಏನು ಕಿತ್ತಿಲ್ಲ, ಯಾಕಂದರೆ ಅದು ತುಂಬ ಕಷ್ಟಪಟ್ಟು ಕಟ್ಟಿರುತ್ತೆ. ಈಗ ಇಲ್ಲಿ ಬಿಡ್ತೀನಿ, ಅದು ಹೋಗ್ಬೋದು, ಹಿಡಿದು ಬಿಡ್ಬೋದು. ಆದ್ರೆ ಏನು ಗೊತ್ತಾ, ಇದು ಕಾಡಲ್ಲಿರುವಂಥದ್ದಾಗತ್ತಲ್ಲ, ವಿಷಕಾರಿ ಇರುತ್ತೆ, ಅದಕ್ಕೋಸ್ಕರ ಬೇಡ. Okay okay darling, bye bye, I love you. ಮತ್ತೆ ಹೋಗ್ಬಿಡಪ್ಪ ನಿನ್ನ ಜಾಗಕ್ಕೆ. ಹೋಗ್ತಾ ಇದೆ ನೋಡ್ಬೋದು. ಇಲ್ಲಿ ನೋಡ್ರಿ ಜಾಡ್ ಮತ್ತೆ ಹೆಂಗ್ ಬಿಡ್ತೈತಿ. ವಾವ್ ವಾ, ಸ್ಟನ್ನಿಂಗ್, ಅದ್ಭುತ ಸ್ಪೈಡರ್ ಬಲೆ ನೋಡ್ರಿ ಇಲ್ಲಿ ನೋಡ್ರಿ. ಓಕೆ, ಅದು ಹೋಗುತ್ತೆ ಬಿಡಿ. ಕುಡು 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 ಕುಡು, ನಾನು ಬಿಟ್ಟೆ ಅಂತ ಅಲ್ಲ, ಬಿಟ್ಟೆ.
ಇದು ಹೋಗ್ತಿರೋದು ನೋಡು, ಅದು ಹೋಗ್ತಿರೋದು ನೋಡು.
ಅದು ಯಾವ ಥರ ಬಿಡ್ತದೆ.
ಓಕೆ ಫ್ರೆಂಡ್ಸ್, ಇವಾಗ ಆ ಸ್ಪೈಡರ್ನ ಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ಮುಂದೆ ಏನೇನು ಸಿಗುತ್ತೆ ಅಂತ ನೋಡ್ಕಂತ ಹೋಗೋಣ ಬನ್ನಿ. ಚೆನ್ನಾಗಿ ಮಾಡ್ರಿ ಕ್ಯಾಮ್ರಾ. ಶಂಕೊಳ ಸಿಕ್ಕಿದೆ ನೋಡ್ರಿ. ಸ್ಪೈಡರ್ ಇದು ಇದೆ ಇದರಲ್ಲಿ. ಓಕೆ, ಇದನ್ನ ಸೈಡಿಗೆ ಬಿಟ್ಟು ಹೋಗೋಣ ಬನ್ನಿ, ಏನ್ ಸಿಗುತ್ತೆ ನೋಡೋಣ. ಫ್ರೆಂಡ್ಸ್, ನಾವು ಹಂಗೆ ಮೇಲ್ ಬರ್ಬೇಕಾದ್ರೆ ಬಲೆಗಳನ್ನ ನೋಡಿದ್ವಿ. ಅಪ್ಪ, ಯಾವ ರೀತಿ ಬಲೆ ಹಾಕಿದ್ರೆ ಅಂದ್ರೆ, ಬ್ರದರ್ ನೀವು ಹತ್ರ ಬನ್ನಿ ಹೇಳ್ತೀನಿ. ಏನ್ ಅಂದ್ರೆ ನೋಡ್ರಿ, ಇಲ್ಲಿ ಎಷ್ಟು ಬಲೆಗಳು ಹಾಕಿದ್ದಾರೆ. ಇಲ್ಲಿ ಪ್ರಾಣಿಗಳು ಪಕ್ಷಿಗಳು ಬಂದು ಬಿಟ್ರೆ, ಇಲ್ಲಿ ಕಾಲ್ ಹಾಕ್ಬಿಟ್ರೆ ನೋಡ್ರಿ, ಹಿಂಗ್ ಹಿಡ್ಕೊಂಡು ಹಿಂಗ್ ರನ್ ಮಾಡಿ ಹಿಂಗ್ ಲಾಕ್ ಆಗ್ಬಿಡುತ್ತೆ. ಲಾಕ್ ಐತಂದ್ರೆ ಬಲಿ ಆದಂಗೆ. ಈ ರೀತಿ ಕಾಡಾಗ ಈ ರೀತಿ ಮಾಡೋದೆಲ್ಲ ತಪ್ಪು. ಈ ವಿಡಿಯೋ ನೋಡಿ ನನಗೆ ಏನು ತೊಂದರೆ ಆಗ್ಬೋದು ನನಗೂ ಗೊತ್ತಿಲ್ಲ. ಈ ರೀತಿ ಎಲ್ಲ ಹಾಕ್ಬಾರ್ದು ಅಂತ ಹೇಳ್ತಾರೆ. ನಾನು ಹಾಕಿದೆ, ನೋಡೋಣ ಏನಾಕತ್ತೆ ಅಂತ. ಕಾಡು ಪ್ರಾಣಿಗಳನ್ನ ಉಳಿಸ್ಬೇಕು. ಬನ್ನಿ ಮುಂದೆ ಹೋಗೋಣ. ಏನು ಸಿಗ್ಬೋದು ಏನಿದೆ ಏನು ಗೊತ್ತಿಲ್ಲ. ಕರಡಿ ಬಂದ್ರು ಬರ್ಬೋದು, ಚಿರತೆ ಇರ್ಬೋದು. ಹುಷಾರಾಗಿ ಹೋಗೋಣ. ಅಲ್ಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಇದು ಯಾವ ರೀತಿ ಲಾಗ್ ಅಂದ್ರೆ ನನಗೆ ಗೊತ್ತಿಲ್ಲ. ಸುಮ್ಮನೆ ಬಂದಿನಪ್ಪ ಒನ್ ಟೈಮ್ ಒಂಥರ ನಾನು ಏನ ಅಂತಾರಲ್ಲ, ಒಂದು ಟೈಪ್ ಟ್ರೆಕ್ಕಿಂಗ್ ಆಗಿರ್ಬೋದು, ಒಂಥರ ಎಂಜಾಯ್ಮೆಂಟಿಗೆ ನನ್ನ ಖುಷಿಗೋಸ್ಕರ ಬಂದಿದ್ದೀನಿ. ಇಲ್ಲಿ ಏನೇನು ಕಾಣುತ್ತೆ ಅದನ್ನ ತೋರಿಸ್ಕೊಂತ ನಾನು ಹೋಗ್ತೀನಿ. ನನಗೆ ಈ ಥರ ಎಂಜಾಯ್ಮೆಂಟ್ ಮಾಡೋದಂದ್ರೆ ಭಾಳ ಇಷ್ಟ ನೇಚರ್ ಜೊತೆ. ಇಲ್ಲಿ ತನಕ ಬಂದಿದ್ದೀವಿ, ತುಂಬ ಮೇಲೆ ಬಂದಿದ್ದೀವಿ. ಆದರೆ ಇಲ್ಲಿ ಒಂಥರ ತುಂಬ ಶಾಂತಿಯುತವಾಗಿದೆ, ಯಾರೂ ಇಲ್ಲ ಇಲ್ಲಿ. ಮತ್ತೆ ಇನ್ನೊಂದೇನಂದ್ರೆ, ತುಂಬ ಮೇಲೆ ಬಂದಿದ್ದೀವಿ, ಅಲ್ಲಿ ಗುಂಡಿ ಆಗಿರ್ಬೋದು, ಬಲೆಗಳಾಗಿರ್ಬೋದು, ಎಲ್ಲ ನೋಡಿದ್ರೆ ನಮ್ಗೆ ಮನುಷ್ಯನ ಮೇಲೆ ಭಯ ಅದೇ ಆಗುತ್ತೆ. ಏನಂದ್ರೆ ಇಲ್ಲಿ ಯಾವ ರೀತಿ ಕ್ರೂರ ಪ್ರಾಣಿಗಳು ಇರ್ಬೋದು ಅಂತ ನನಗೆ ಫೀಲ್ ಆಗ್ತಾ ಇದೆ. ನೋಡೋಣ ಮುಂದೆ ಕೊನೆ ತನಕ ಹೋದ್ರೆ ಅಲ್ಲಿ ಏನಿದೆ ಅಂತ ನಾನು ನೋಡ್ಬೇಕಷ್ಟೇ. ಓಕೆನಾ? ಅಲ್ಲಿ ಹೋಗಿ ನೋಡ್ಕೊಂಬರೋಣ ಬನ್ನಿ. ನೆವರ್ ಗಿವ್ ಅಪ್. ಬನ್ನಿ ಹೋಗೋಣ. ತಂಬ ಕ್ಯಾಮ್ರಾ ಹತ್ರ. ಓಹೋ, ಸ್ಪೈಡರ್ಗಳು ಮೊಟ್ಟೆ ಇಟ್ಟಿರ್ಬೋದು, ತುಂಬಾ ಹುಳಗಳಿದಾವೆ. ಯಾವುದೋ ಪಕ್ಷಿನ ಹಿಡ್ದಿತ್ತು ಅಂತ ಅನ್ಕೊಂಡಿದ್ದೆ. ಲೋಹಿತ, ಇಲ್ಲಿ ಬರ್ತಾ ಬರ್ತಾ ತುಂಬ ಪ್ರಶಾಂತವಾಗಿದೆ. ಎಂಡ ಕೂಡ ಬರ್ತೈತಿ. ಮುಂದೆ ಹೋಗ್ತಾ ಹೋಗ್ತಾ ತುಂಬ ಬೆಟ್ಟಗಳು ಭಾಳ ಇರ್ಬೋದು. ಆದ್ರೆ ನಾನು ನೋಡಿ ರನ್ನಿಂಗ್ ಶೂಸ್ ಹಾಕೊಂಡಿದ್ದೀನಿ. ನೀನು ನೋಡ್ಕ. ಅವನದು ಆ್ಯಕ್ಚುಲಿ ಐಡಿಯಾನೇ ಇದ್ದಿದ್ದಿಲ್ಲ ಬರ್ಬೇಕಂತ ಇಲ್ಲಿ ಬಂದಿದ್ದೀವಿ. ಯಾಕಂದ್ರೆ ಇಲ್ಲಿ ಯಾವ್ದಾದ್ರು ಪ್ರಾಣಿಗಳು ಬಂದ್ರೆ ಓಡಬೇಕಾಗುತ್ತೆ. ನಮ್ಮ ಹುಡುಗ ಪಾಪ ಭಾಳ ರಿಸ್ಕ್ ತಗೊಂಡಾನೆ. ನೀನು ಹ್ಞೂ ಅಂದ್ರೆ ಹೋಗೋಣ, ಇಲ್ಲಾಂದ್ರೆ ಲೇ ಎಂಡ್ ಮಾಡೋಣ,
Never give up, come on.
ಹೋಗೋಣ.
Yes.
Okay, never give up, come on, bye bye.
ಬರ್ಲಿ ಬಾ ನೋಡೋಣ ತಗೋ. ದಾರಿ ಏನು ಹೋಗ್ತಂಗ್ ಹೋಗ್ತಂಗ್ ಸಿಗ್ತಾನೆ ಈ ದಾರಿ. ವಾಪಸ್ ಬಂದಿರೋ ದಾರಿ ಎಲ್ಲೈತೆ ಹೌದು.
ಇವಾಗ ಮಧ್ಯಕ್ಕೆ ಬಂದಿದ್ದೀವಿ.
ಮಧ್ಯಕಾಲ ಆಡು ಮುಕ್ಕಾಲ್ ಭಾಗ ಬಂದ್ವಿ.
ಎಲ್ಲಿ ಬಂದಿದ್ದೀವಿ, ಎಲ್ಲಿ ಹೋಗಿದ್ದೀವಿ ನಮಗೆ ಒಂದು ಗೊತ್ತಾಗ್ತಿಲ್ಲ. ಎಲ್ಲ ಕಳೆದೋಗ್ಬಿಟ್ಟಿವಿ ನಾವು. ಎಲ್ಲಿ ಬಂದೀವ್ರಿ, ಸುತ್ತಲಕ್ಕೂ ಕಾಡು.
ಯಾವ ಕಾಡಾಗ ಬಂದೀವಿ ಅಂತ ಗೊತ್ತಾಗ್ತಿಲ್ಲ. ಬಂದಿರೋ ದಾರಿನೂ ಮರೆಯೋ ರೇಂಜಿಗೆ ಬಂದೀವಿ.
ನೋಡೋಣ ಹೆಂಗಿದ್ರು ಹುಡ್ಕೊಂಡು ಹೋಗಂತಾಗ. Never give up.
ನೆವರ್ ಗಿವ್ ಅಪ್ ಹೋಗೋದಂತೂ ಫಿಕ್ಸ್. ಬಟ್ ಇನ್ನೂ ಎಷ್ಟು ದೂರ ಇದು ಬೆಟ್ಟ ಇಳಿತಿದೀವಿ ಅನ್ಸ್ತೈತೆ ನನ್ಗೆ ಯಾಕೆ ಈ ಸೈಡ್.
ಏನಪ್ಪ ಒಂದು ಅರ್ಥ ಆಗ್ತಿಲ್ಲ. ಭಾಳ ಕಿಲೋಮೀಟ್ರ್ ಬಂದಿದ್ದೀವಿ ಫ್ರೆಂಡ್ಸ್. ಅವೆಲ್ಲ ವಿಡಿಯೋ ಮಾಡಿಲ್ಲ ನಾವು.
ಅದೇ ಅಲ್ಲಲ್ಲ ಮಾಡ್ಕೊಂಡ್ ಬಂದ್ವಿ ಅಷ್ಟೇ.
ನೀನು ಹುಷಾರಾಗಿರಪ್ಪ, ಯಾವ ಪ್ರಾಣಿ ಬಂದವು.
Never give up. ನನ್ನ ಶೂ ನನ್ನ ಕೈ ಕೊಡಲಿಲ್ಲ ಅಂದ್ರೆ ಆಯ್ತು, ನನ್ನ ಕಾಲು ಗಟ್ಟಿ ಅದ
ನಾ ಇದೀನಿ ತಗೊಳ, ಎಲ್ಲಿ ಕೆಡ್ಸ್ಕೊಬೇಡ ಜೀವನದಾಗ.
ನೆವರ್ ಗಿವ್ ಅಪ್. ಇಲ್ಲಿ ನೋಡಿ, ಇಲ್ಲಿ ಹೆಂಗೈತೆ ನೋಡ ದಾರಿ ನೋಡಿ.
ಇಲ್ಲೆಲ್ಲ ದಾರಿ ದಾರಿ ಟೈಪ್ ಐತಿ. ಎಲ್ಲಿ ಹೊಂಟಿವೋ ಏನು,
ಯಾವ ಕಾಡು ಏನು ಫುಲ್ಲು ಒಂಥರ ಕಳೆದು ಹೋಗ್ಬಿಟ್ಟು
ಯಾವ ಊರಿಗೆ ಬಂದೀವಿ ಅಂತಾನೆ ಗೊತ್ತಿಲ್ಲ. ಸುಮ್ ಬಂದೀವಿ.
ಸುಮ್ಮನೆ ಹೆಂಗ ಹೈವೇನಾಗ ಹೋಗ್ತಿದ್ವಿ, ಪಕ್ಕದಾಗ ಒಂದು ಬೆಟ್ಟ ಕಾಣಿಸ್ತು, ಹತ್ಕೊಂಡು ಬಂದ್ವಿ.
ಎಲ್ಲಿ ಬಂದೀವಿ ಅಂತಾನೆ ಗೊತ್ತಾಗ್ತಿಲ್ಲ.
ದಾರಿ ಅಂತೂ ಸಿಗ್ಲಿಲ್ಲ.
ಕೆಳಗೆ ಇಳ್ಯಾಕತ್ತೀವಿ ನೋಡೋದು, ಎಲ್ಲ ಕಾಡು ಫುಲ್.
ಯಾವ ಕಡೆ ಹತ್ತಿದ್ವೋ ಆ ಕಡೆ ಅಂತೂ ಇಳಿತಿಲ್ಲ ನಾವು, ಅದಂತೂ ಕನ್ಫರ್ಮ್.
ಬೇರೆ ಕಡೆಯಿಂದ ಹೋಗ್ತಾ ಇದೀವಿ. ಭಾಳ ದೂರ ಬಂದಿದೀವ,
ಎಷ್ಟು ಕಿಲೋಮೀಟರ್ ನೋಡಿದೀವಿ ಅಂತಾನೆ ಗೊತ್ತಾಗ್ತಿಲ್ಲ.
ಸುಮ್ಮ ಹೋಗ್ತಾ ಇದೀವಿ ನೋಡಿ. ಎಲ್ಲಿ ಹೋಗೋಣ ಎಲ್ಲಿ ಬಿಡೋಣ.
ಈ ಕೆಳಗೆ ಇಳಿದ್ಮೇಲೆ ಗೊತ್ತಾಗುತ್ತೆ ಯಾವ ಡೇ ಯಾವ ಎಂಡಾಗ ಇಳಿದಿರ್ತೀವೋ ಏನೋ,
ಇಂಡಿಯಾ ಎಂಡಿಗೆ.
ಯಾವ ಎಂಡ್
<laughs> ಓಕೆ, ಎಂಡಿಗೆ ಬಾರಪ್ಪ ಬಾರ.
ಯಾವ ಕಡೆ ಸ್ಟಾರ್ಟ್ ಮಾಡಿವೋ ಯಾವ ಕಡೆ ಎಂಡ್ ಮಾಡಿವೋ. ನೋಡಿದ್ರೆ ಒಂಥರ ವಿಚಿತ್ರವಾಗೈತಿ ಕಲ್ಲು.
ಪ್ರಾಣಿಗಳು ಇರ್ತಾವ ಹುಷಾರು.
ಅಯ್ಯಪ್ಪ
ಓ ಮಾಯಕ, ಏನಾದ್ರೂ ಗೊತ್ತಾಗಲ್ಲ ನೋಡ್ಲೆ.
ಇದ್ರಲ್ಲೈತಂದ್ರೆ.
ಫ್ರೆಂಡ್ಸ್, ತುಂಬ ಕಿಲೋಮೀಟ್ರ್ಗಳು ಬಂದ ಮೇಲೆ ನಾವು ಇವಾಗ ಒಂದು ಜಾಗಕ್ಕೆ ಬಂದಿದ್ದೀವಿ ಅಂತ ನನಗೆ ಫೀಲ್ ಆಗ್ತೈತಿ. ಆ ಫೀಲಿಗೆ ಕಾರಣನೇ ಈ ಕಲ್ಲುಗಳು. ಈ ಕಲ್ಲುಗಳೆಲ್ಲ ಮನುಷ್ಯರು ಜೋಡಿಸಿರೋದು ಗೊತ್ತಾಗುತ್ತೆ ನೋಡಿದ ತಕ್ಷಣ. ಇಲ್ಲಿ ನೀರು ಹರಿದು ಬರೋದಕ್ಕೋಸ್ಕರ ಮಾಡಿರೋದು. ನೀವು ನೋಡ್ಬೋದು ಆ ಕಡೆ ಎಲ್ಲ. ಸ್ವಲ್ಪ ಶೋ ಮಾಡಿರಿ. ಓಕೆ, ಈ ಥರ ಮಾಡಿದಾರೆ ಅಂದಮೇಲೆ ನೋಡ್ರಿ, ಹಾವಿರ್ಬೋದು, ಹಾವಿನ ಸೌಂಡ್ ಬಿಸ್ತೈತಿ. ಓಕೆ, ಹೋಗಲಿ. ಹಾವು ಬಂದರೆ ಅದನ್ನು ಕೂಡ ಹಿಡಿದು ತೋರಿಸ್ತೀನಿ. ಒನ್ ಟೈಮ್ ಎರಡು ಸಲ ಹಾವು ಹಿಡ್ದೀನಿ ನಾನು. ಒನ್ ಟೈಮ್ ನಾಗರ ಹಿಡ್ದಿದ್ದೆ, ಇನ್ನೊಂದು ಸಣ್ಣದೊಂದು ಹಾವು ಹಿಡ್ದಿದ್ದೆ. ಇಲ್ಲಿ ಬಂದರೆ ಹಾವು ಹಿಡಿದು ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದೇನೆಂದರೆ, ಇಲ್ಲಿಗೆ ಬಂದಿರೋದ್ರಿಂದ ನಾವು ಸೇಫ್ ಇದೀವಿ ಅಂತ ನನಗೆ ಫೀಲ್ ಆಗ್ತೈತೆ. ಅದಕ್ಕೆ ಇಲ್ಲೊಂದು 5 ನಿಮಿಷ ಕುತ್ಕೊಂಡು ರೆಸ್ಟ್ ಮಾಡಿ ಮತ್ತು ನಾನು ನನ್ನ ಗೆಳೆಯ ಮೂವ್ ಮಾಡ್ತೀವಿ. ಕೊನೆವರೆಗೂ ನೋಡಿ. ಯಾವುದೇ ರೀತಿ ವಿಚಿತ್ರ ಪ್ರಾಣಿಗಳು ಸಿಗಲಿಲ್ಲ. ಅದು ಸಿಕ್ಕಿದ್ರೆ ಅದನ್ನು ಕೂಡ ಶೋ ಮಾಡ್ಬೇಕಂತ ನಾನು ಬಂದಿದ್ದು.
ಇನ್ನೊಂದೇನಂದ್ರೆ ನಾನು ಜಾಸ್ತಿ ಭಯ ಪಡಲ್ಲ, ನಿಜ ಅದು. ದೆವ್ವಕ್ಕೆ ಭಯ ಪಡಲ್ಲ, ಪ್ರಾಣಿಗಳಿಗೆ ಭಯ ಪಡಲ್ಲ. ದೊಡ್ಡ ಪ್ರಾಣಿ ಬಂದರೆ ಆದಷ್ಟು ಭಯ ಆಗುತ್ತೆ. ಬಟ್ ನಾನು ಅದನ್ನೆಲ್ಲ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ದೊಡ್ಡ ದೊಡ್ಡ ಅಡ್ವೆಂಚರ್ ಮಾಡೋಕಂತ ತುಂಬ ಇಷ್ಟ ಐತಿ. ಸಣ್ಣದಿಂದ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಇದು ಸಣ್ಣದಾಗಿ ನಾನು ನೋಡ್ರಿ ಎಲ್ಲ ಕಳೆದೋಗ್ಬಿಟ್ಟಿನಿ, ಎಲ್ಲ ದಿನ ಅಂತಲೇ ಗೊತ್ತಿಲ್ಲ. ನೋಡೋಣ ಏನಾಗತ್ತೆ ಅಂತ. ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ತೀನಿ. ಜೈ ಹಿಂದ್.
ಹಾ, ಏನಾತ?
ಎಷ್ಟು ಸೊಳ್ಳಿ ನೋಪ ಇಲ್ಲಿ ನೋಡು, ಒಂದು ಯಪ್ಪ ಮೈ ತುಂಬಾ ಸೊಳ್ಳಿ, ಕುತ್ಕೊಳಕ್ಕೆ ಆಗ್ತಿಲ್ಲ ರೆಸ್ಟ್. ಯಾವ ಸೊಳ್ಳಿಗಳು ಇವು
ಡೆಂಗು ಬಂದ್ಬಿಡ್ತದ ಇಲ್ಲೇ. ಒಂದ್ 2 ನಿಮಿಷ ಇದ್ರೆ ಡೆಂಗು ಬಂದ್ಬಿಡ್ತದ ಇಬ್ರಿಗೂ.
ಯಪ್ಪ ಬಿಡು.
ನಡಿ. ರಕ್ತಗಳಂದ್ರೆ ಅಷ್ಟೊಂದು ಇಷ್ಟ ಅನ್ಸುತ್ತೆ ನಮ್ಮ. ಈ ಗುಂಡಿಗಳು ಯಾರ್ಯಾರು ತೋಡಾರ ಅಂತಾನೆ ಗೊತ್ತಾಗ್ತಿಲ್ಲ ನಮಗೆ. ಈ ಹುತ್ತಗಳು ನೋಡ್ರಿ ಹೆಂಗದೈತಿ.
ಅಂತ ಈ ಕಂಟಿನ್ಯೂಸ್ ಆಗಿ ಮತ್ತೆ 3 ಕಿಲೋಮೀಟರ್ ಮುಂದೆ ಬಂದ್ವಿ. 3 ಕಿಲೋಮೀಟರ್ ನಡೆದು ಒಳ್ಳೆ ಸುಸ್ತಾಯ್ತು. ಅದು ಫ್ರೆಂಡ್ಸ್ ಫಾರ್ಮರ್ ಶೂ ಹಾಕೊಂಬಂದನ ಇಲ್ಲಿ ಬರೋ ಐಡಿಯಾ ಇಲ್ಲ, ಕಿತ್ತ ಬರ್ತೈತಿ.
ಶೂರ್ ಯಾಕೆ ತೋದಲ್ ಗುರು, ಏನ್ ಹಿಂಗಾದ್ರೆ?
ಅಯ್ಯಪ್ಪ, ಅದಕ್ಕೆ ಸ್ಪೋರ್ಟ್ಸ್ ಶೂ ಹಾಕ್ಬೇಕ್ರಿ ಯಾವಾಗ್ಲೂ.
ಆಕ್ಚುಲಿ ಇಲ್ಲಿ ಬರೋ ಪ್ಲಾನ್ ಇತ್ತು ಆ ಕಾಡಿಗೆ.
ಅಯ್ಯಪ್ಪ, ಅದಕ್ಕೆ ಸ್ಪೋರ್ಟ್ಸ್ ಮ್ಯಾನ್ಸ್ಗಳು ನಮ್ಮಂತಾರೆ ಯಾವಾಗ್ಲೂ ರೆಡಿ ಇರ್ತಾರೆ ಏನೇ ಆದ್ರೂ. ಹೆಂಗೆ ಇವಾಗ ನೆಕ್ಸ್ಟ್ ಏನ್ ಮಾಡೋಣ? ಈ ಸೊಳ್ಳೆ ಕುಂತೈತೆ ಕೈಯಾಗ. ಎಷ್ಟು ಸೊಳ್ಳೆ,
ಕಾಡಿಗೆ ಬರೋ ಪ್ಲಾನ್ ಐತಿಲ್ಲ. ಶೂ ನೋಡ್ರಿ,
ಸೊಳ್ಳೆ ಅಂದ್ರೆ ಸೊಳ್ಳೆ.
ನಾನು ನಡೀತಿರೋದು ಇಲ್ಲ ಆಗ್ತಿರೋದು.
ಈಗ ಏನ್ ಮಾಡೋಣ?
ಬಾಯ್ ಹಿಂಗೆ ಹೋಗೋಣ.
ಸಿಕ್ತಿಲ್ಲ ನಾವೆಲ್ಲಿ ಬಂದಿರೋದು ಇನ್ನೂ ದಾರಿ.
ದಾರಿ ಅಂತೂ ಸಿಕ್ಕಿಲ್ಲ. ರೋಡ್ ಕಾಣಿಸ್ತು ಅನ್ಕೊಂಡು ದಾರಿ ಸಿಕ್ತು ಅನ್ಕೊಂಡ್ವಿ, ನೋಡಿದ್ರೆ ರೋಡ್ ಕಳ್ದೋತು.
ನೋಡು ಎಷ್ಟು ಚೆನ್ನಾಗೈತೆ ನೇಚರ್. ಬಾ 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 ತೋರಿಸ್ತೀನಿ ತಡ್ರಿ.
ವಾವ್,
ಬ್ಯೂಟಿಫುಲ್ ನೋಡ್ರಿ. ಸೊಳ್ಳೆಗಳು ಎಷ್ಟಿದಾವೆ, ಕಡ್ದಿರೋದೆಲ್ಲ ಬಾತ್ಕೊಂಡ್ಬಿಟ್ಟವ್ ನೋಡ್ರಿ ಇಲ್ಲಿ. ನೋಡ್ರಿ ಕೆಂಪು ಕೆಂಪಗೆ ತಿಲ್ಲಿ. ಯಪ್ಪ ಇದು ಅಲ್ಲ ಬಿಡು.
ಚರ್ಚ್ಕೊಂಡೆಲ್ಲ ಆಗಿರೋದ್ ನೋಡ್ರಿ ಗಿಡ ಪಡ ಎಲ್ಲ.
ಅಲ್ಲ ಏನ್ ಸೊಳ್ಳಿ ಹೋಮ್ರಿ, ಮೈಯೆಲ್ಲ ಗುಳ್ಳೆ ಆಗ್ಬಿಟ್ಟವು.
ನನಗೆ ಆಲ್ರೆಡಿ ಕೈಯಪ್ಪ ಏನಿದು ನೋಡ್ರಿ, ಕೈ ನೋಡ್ರಿ.
ಏನೇ ಆಗ್ಲಿ ಎಂಜಾಯ್ ಮಾಡ್ರು.
Never give up.
ಮತ್ ಸೊಳ್ಳೆ ಕಡಿತಲ್ಲ. ಸೊಳ್ಳೆ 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 ಹೇಗೆ ನಿನ್ನ ತಮ್ಮ.
ನನಗೆ ಶೂ ಕಿತ್ತೋಗೈತೆ, ನನ್ನ ಶೂ ಕಿತ್ತೋಗೈತೆ, ಅದೇ ನನ್ನ ಸಮಸ್ಯೆ. ಕಿತ್ತೋಗೆ ಶೂ ಹಾಕೊಂಡು ಹೆಂಗ್ ಮಾಡ್ಲಿ ನಾನು?
ಇಲ್ಲಿ ನೋಡ್ರಿ ಉತ್ತ ಹೆಂಗೈತಿ. ಭಾಳ ಇದಾವ ಉತ್ತಗಳೆಲ್ಲ ಇಲ್ಲಿ ಕಾಡಲ್ಲಿ. ಯಾವುದೇ ರೀತಿ ಹಾವು ಕಂಡಿಲ್ಲ. ಹೋಗ್ತಾ ಇದೀವಿ ಹೋಗ್ತಾ ಇದೀವಿ, ನೋಡೋಣ. ಎಸ್ ಎಸ್ ಬಂದಪ್ಪ, ದಾರಿ ಸಿಕ್ತು ನೋಡ್ರಿ. ಇಲ್ಲಿ ಕಲ್ಗಳು ಸಿಕ್ಕು ಜೋಡ್ಸಿರ ಅಂತವ.
ಇದು ಅದೇ ತರದ್ದು ಇನ್ನೊಂದಿರ್ಬೇಕು.
ಏಯ್ ಪಕ್ಕ ಸಿಟಿಗೆ ಹೋಗ್ತೀವಿ ನಾವು, ಆರಾಮಾಗ ಬಂದಿದ್ದೀವಿ. ಕಾಡನ್ನ ದಾಟ್ತಾ ಇದೀವಿ, ನಾಡಿಗೆ ಹೋಗ್ತಾ ಇದೀವಿ.
ನಾನಂತೂ ದಾಟಕ್ ಬಹಳ ಹರಸಾಹಸ ಪಡ್ತಿದ್ದೀನಿ. ಶೂ ಕಿತ್ಕೊಂಡು ಹೋಗ್ಬಿಟ್ಟವೆ. ಬರೀಗಾಲಾಗೆ ನಡ್ಕೊಂಡು ಸರ್ಕಸ್ ಮಾಡ್ಕೊಂಡು ಹೊಂಟೀನಿ. ಈ ರೋಡ ಸಿಕ್ತಲ್ಲ.
ಎಲ್ಲಿ ಬಂದ್ವ ನಾವು?
ಹೆಂಗೆ ಜೋಕ್.
ಅದು ಮುಳ್ಳಿದ್ದಂಗ ಐತದ ಎಲ್ಲಿ.
ಫ್ರೆಂಡ್ಸ್, ಕಾಡಿಂದ ಕೂಡಿರುವಂತಹ ಬೆಟ್ಟನ ದಾಟ್ಕೊಂಡು ಬಂದಿದೀವಿ. ಯಾವ ಊರಿಗೆ ಬಂದೀವಿ ಗೊತ್ತಿಲ್ಲಪ್ಪ. ನಾವು ಗಾಡಿಯಲ್ಲಿ ನಿಲ್ತೀವಿ, ಇನ್ನು ಊರಿಗೆ ಹೋಗಿ ನೋಡೋಣ. ರೋಡಿಗೆ ಮುಟ್ಟಿದ್ರಿ ಏನಾಗ್ತದೆ ಮುಂದೆ ಗೊತ್ತಿಲ್ಲ. ಒಂದು ಸುಮ್ಮ ಹೋಗ್ತಾ ಇದ್ವಿ. ಸಂಜೆ ಆಯ್ತು, ಬೆಳಗ್ಗೆ ಬಂದದ್ದು. ನಡೆದು ನಡೆದು ಸಾಕಾಗೈತಿ.
ನಾನು ಬರಕಾಲ ನೋಡ್ತೀನಿ.
ನಡೀತಿ ಬಿಡಪ್ಪ ನನ್ನ ಸೈಡೆ. ಕರೆಕ್ಟಾಗಿ 4:45 ಆಗೈತೆ. ಬೆಳಗ್ಗೆಯಿಂದ ಸುತ್ತಾಡಕತ್ತೀವಿ. ಗಾಡಿಯಲ್ಲಿ ಬಿಟ್ಟಿವಿ, ನಾವೆಲ್ಲಿ ಬಂದೀವಿ ಒಂದು ಅರ್ಥ ಆಗತ್ತಿಲ್ಲ. ನೀವು ಅನ್ಕೋಬೋದು ಏನಪ್ಪ ಇದೊಂಥರ ಹುಚ್ಚರಲ್ಲ ಅಂತ. ಇದು ಒಂಥರ ಕಿಕ್ ನಮಗೆ,
ಎಲ್ಲಿ ಕಳೆದೋಗಿವಿ ಅಂತಾನೆ ಗೊತ್ತಾಗ್ತಿಲ್ಲ.
ಒಂಥರ ಖುಷಿ.
ಒಟ್ನಲ್ಲಿ ಸಿಕ್ತೀವಿ, ದಾರಿ ಸಿಕ್ತು.
ಇದೆಲ್ಲ ಅನುಭವಿಸ್ಬೇಕ್ರಿ ಜೀವನದಾಗ. ಮಳೆ ಬರ್ತೈತೆ ನೋಡ್ರಿ.
ಕಾಡಿಂದ ದಾಟಿ ಮತ್ತೆ ನಾಡ ಹತ್ರ ಬಂದ್ವಿ.
ನೋಡ್ರಿ ಇಲ್ಲಿ ವೈರ್ ಲೈನ್ ಎಲ್ಲ ಸಿಕ್ಕೈತೆ. ಸಿಟಿ ಒಳಗೇನ ಬಂದೀವಿ, ಆದ್ರೆ ಗಾಡಿಯಲ್ಲಿ ನಿಲ್ಸಿವಿ. ನಾವೆಲ್ಲಿದ್ದೀವಿ ಒಂದು ಅರ್ಥ ಆಗ್ತಿಲ್ಲ. ಇವಾಗ ಎಷ್ಟೊಂದು ಕಿಲೋಮೀಟ್ರ್ಗಳು ನಡೆದ್ವಿ, ಆದ್ರೆ ಕುಡಿಯಕ್ಕೆ ನೀರು ಸಿಗ್ತಾ ಇಲ್ಲ. ಭಾಳ ಬಾರಿಕೆ ಆಗೈತಿ. ನಾವು ನೀರು ತಂದಿದ್ವಿ, ಒಂದು ಜಾಗದಾಗ ಇಟ್ಟಿದ್ವಿ. ನಮ್ಮ ಗಾಡಿ ಸಿಕ್ಕರೆ ಸಾಕು ನಮಗೆ ಮನೆಗೆ ಹೋಗಕ್ಕೆ. ಹಿಂಗೆ ಹೋದ್ರೆ ರೋಡೇನೋ ಸಿಗ್ಬಿಡುತ್ತೆ. ಒಂದು ಸ್ವಲ್ಪ ಕಿಲೋಮೀಟ್ರ್ ಹೋದ್ರೆ ಅಷ್ಟು ದೂರ ಕಾಣ್ತೈತಲ್ಲ. ಆದರೆ ನಮ್ಮ ಗಾಡಿ ಸಿಕ್ಕರೆ ನಾವು ಮನೆಗೆ ಹೋಗ್ಬೋದು. ಗಾಡಿಯಲ್ಲಿ ಬಿಟ್ಟಿವಿ ಅಂತ ಗೊತ್ತಾಗ್ತಿಲ್ಲ. ಒಬ್ಬನೇ ಒಬ್ಬನು ಸಿಂಗಲ್ ಒಬ್ಬ ವ್ಯಕ್ತಿ ಕೂಡ ಇಲ್ಲ ಇಲ್ಲಿ.
ಯಾವ ಕಾಡಕ್ ಬಂದೀವೋ ನಮ್ಗಂತೂ ಗೊತ್ತಾಗ್ತಿಲ್ಲ. ಕಾಡಿಂದ ವಾಪಸ್ ನಾಡ ಹತ್ರ ಬಂದೀವಿ, ಬಟ್ ಅದ್ರ ನಮ್ ಜಾಗ ಮಾತ್ರ ನಮಗೆ ಸಿಕ್ತಿಲ್ಲ. ಯಪ್ಪ, ಅದ್ರಲ್ಲೇ ಹೊಂಟೀನಿ.
ಎಸ್, ಸಿಕ್ಬಿಡ್ತಪ್ಪ ಫ್ರೆಂಡ್ಸ್. ನಮ್ಮ ಗಾಡಿ ಆ ಕಡೆ ಸೈಡ್ ಹಿಂದೆ ಬಿಟ್ಟಿದ್ವಿ, ಓಕೆನಾ. ನಾವು ಫಸ್ಟು ಬರೋಕ್ಕಿಂತ ಮುಂಚೆ ಟಿಫನ್ ಮಾಡ್ಕೊಂಡ್ ಬಂದಿದ್ದು ಬೆಳಗ್ಗೆ. ಅಲ್ಲಿ ಬೇವಿನ ಮರ ಕಾಣ್ತೈತಲ್ಲ ಅಲ್ಲಿ, ಓಕೆ. ಈಗ ಸೀದಾ ಅಲ್ಲಿಗೆ ಹೋದ್ರೆ ನಾವು ಸೇಫ್ ಆದಂಗ ಬಾರಿಗೆ ಆಗ್ಬಿಟ್ಟೈತೆ, ನೀರು ಕುಡಿತೀವಿ. ನಮ್ಮ ಫ್ರೆಂಡ್ ತೋರಿಸ್ತೀನಿ ನಿಮಗೆ, ಅವನೇನು ಹೇಳ್ತಾನೆ ಕೇಳೋಣ. ಫೈನಲಿ ಹುಡ್ಕೊಂಡ್ ಬಂದೀವಿ.
ಸಿಕ್ತು ಅಂತ ಇಂಥ ಜಾಗ.
ಫಸ್ಟ್ ಏನ್ ಮಾಡೋಕ್ ಅನ್ಸ್ತೈತಿ ನಿಯತ್ತಾಗ?
ಯಪ್ಪ, ನನಗಂತೂ ಫಸ್ಟ್ ಹೋಗಿ ನೀರ್ ಕುಡಿಬೇಕು. ಅದೇ ಬೇವಿನ ಮರ ಬೆಳಗ್ಗೆ ನಾವು ತಿಂಡಿ ತಿಂದಿದ್ದೆ, ಆ ದೋಸೆ ಬೇವಿನ ಮರ ಅಲ್ಲಿ ನಿಂತೈತಲ್ಲ, ಅದೇ ಅಲ್ಲಿ ಕಾಣ್ತಿದ್ಯಲ್ಲ ಅದೇ ಬೇವಿನ ಮರ.
ಅದ್ರಾಗ 2 ಲೀಟ್ರ್ 1 ಲೀಟ್ರ್ ಉಳ್ದಿರ್ಬೋದು ಅಷ್ಟೇ ನೀರು.
ನಾವು ಬೆಳಗ್ಗೆ ಯಪ್ಪ ಇದು ನನಗಂತೂ ಕನ್ಫರ್ಮ್ ಆಯ್ತು ಇದೇ ಜಾಗ ಅಂತ.
ಓಕೆ, ತುಂಬಾ ಕಿಲೋಮೀಟರ್ ಗಂಟ್ಲೆ ಅಡ್ಡಾಡ್ಬಿಟ್ವಿ ನಾವಂತೂ.
ಯಾಕಂದ್ರೆ ಎಲ್ಲೋ ಕಲರ್ ಶೆಡ್ ಇತ್ತು ಅಲ್ಲಿ ನೋಡಿದ್ವಿ, ಕನ್ಫರ್ಮ್. ಈಗ ಇದು
ಶೆಡ್ಡಿಗೆ ಬಾ ಹೇಳ್ತೀನಿ ಅನ್ನ ನೀವು. ಲೇ ಯಾ ಶೆಡ್ಡಲ್ಲೇ ಮೊದ್ಲೇ ಶೆಡ್ಡಿನ ಬಗ್ಗೆ ಟ್ರೋಲ್ ನಡೀತೈತಿ,
ಇಲ್ಲಿ ಏ ಹೌದಾ, ನನಗೆ ಗೊತ್ತಿಲ್ಲ ಅದು. ಈ ಗುಂಡಿ ದಾಟ್ಬಿಟ್ಟು ಹೋಗಪ್ಪ ಅಂದ್ರೆ ಎಂತ ಆಳ ಆಯ್ತು ನೋಡ್ರಿ ಇಲ್ಲಿ, ದೊಡ್ಡ ಪಾತಾಳ.
ಗೊತ್ತಾಕತ್ತಾಗ ನಿನಗೆ.
ಇದನ್ನ ದಾಟ್ಬಿಟ್ಟು ಬಾ ಅಂದ್ರೆ ಮುಗೀತು.
ಅದೇನ್ ದಾಟದ್ ಬೇಡ, ಅಲ್ಲಿಂದ ಸೈಡಿಗೆ ಹೋಗೋಣ.
ಅದೇ ದಾಟಿದ್ದೆ ಅಂತಂದ್ರೆ ಆ ಕಡೆಯಿಂದ ಬರ್ರಿ ಹೋಗೋಣ ಅಂತ.
ಸರಿ, ಓಕೆ.
ಫಸ್ಟ್ ಹೋಗಿ ನೀರು ಕುಡಿಬೇಕು.
ಅಯ್ಯಪ್ಪ, ಅಲ್ಲಿ ತನಕ ನಮಗೆ ಫಾಲೋ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಪ್ಪ ನನ್ನ ಚಾನಲಿಗೆ.
ಬೈಕ್ ಆ ಕಡೆ ಇವು ನೋಡ್ರಿ
ನಾನಿನ್ನೂ ಒಳ್ಳೊಳ್ಳೆ ಅಡ್ವೆಂಚರ್ಗಳನ್ನ ಸ್ಟಾರ್ಟ್ ಮಾಡ್ತೀನಿ ಕಳೆದು ಹೋಗೋ ಅಂಥದ್ದು. ಇದು ಸುಮ್ಮನೆ ಟ್ರೈಲರ್ ಇದು. ನಾನು ಸ್ವಲ್ಪ
ಬಾಕಿ.
ವಾರ್ಮಪ್ಪಿಗೋಸ್ಕರ ಇಂಥದಕ್ಕೆ ಬಂದಿರೋದು. ಜೀವ ಜೊತೆನೇ ಆಟ ಆಡೋಕೆ ರೆಡಿ ಇದ್ದೀನಿ. ನಮ್ಗೆ ಸಪೋರ್ಟ್ ಬೇಕು.
ಬ್ರದರ್ಸ್ ಫೈನಲಿ ಬಂದ್ಬಿಟ್ವಿ. ಇಲ್ಲೇ ಸಿಗಾಕ್ ಹೋಗಿದ್ವಿ.
ಅಯ್ಯಪ್ಪ, ನೀರು ಕುಡಿಬೋದು.
ಯಪ್ಪ, ನಾವ್ ಬೇಲೆ ಯಾರು ದಾಟ ಬರೋದೈತಿನ್ನು, ಅದ್ರ ಅಡ್ಡದಿಂದಲೇ ಬಂದು ಅಡ್ಡ ದಾರಿ ಸಿಕ್ತು. ಯಪ್ಪ ಸುಸ್ತಾ ಬಿಡೈತಿ, ಬಾರಿಕೆ ಬಿಡೈತಿ. ಫಸ್ಟ್ ನಮ್ಮ ಹುಡುಗ ನೀರ್ ಕುಡಿಲ್ಲ, ಆಮೇಲೆ ನಾನು ಕುಡಿತೀನಿ.
ಅಮ್ಮ ಸಾಕಾಗ್ಬಿಟ್ಟೈತೆ ಗುರು, ಆಗ್ತಿಲ್ಲ
ನೀನ್ ಫಸ್ಟ್ ನೀರ್ ಕುಡಿ. ಯಪ್ಪ ವಿಚಿತ್ರ ಟ್ರೆಕ್ಕಿಂಗ್ ಇಲ್ಲಿ ನೋಡ್ರಿ, ಕಾಲ ಹತ್ರ ತೋರಿಸ್ತೀನಿ. ಯಾವ ಥರ ಮುಳ್ ಮುಳ್ ಟೈಪ್ ಹೆಂಗ್ ಸಿಕ್ಕಂಡು ಚಕತ್ ಬಿಟ್ಟು ಮಾತಾಡ.
ಬರಗಾಲಾಗ. ಅಯ್ಯಪ್ಪ, ನಿಜವಾಗ್ಲು ಯಾವ ರೇಂಜಿಗೆ ನಡೆದು ಅಂದ್ರೆ ಇವಾಗ ಹಿಂದೆ ಕಾಣ್ತಿದ್ಯಲ್ಲ
ಈಗ ನೀರ್ ಸಿಕ್ಕಾಗಿಂದ ಬೆಳಗಿಂದ ನೀರ್ ಕುಡ್ದಿಲ್ಲ.
ಯಾವಾಗ ಬೆಳಗ್ಗೆ ಹತ್ತಬೇಕಾರೆ ತಿಂಡಿ ಮಾಡ ಹತ್ತಿ ಹೋಗಿದ್ದು ಸಾಕಾಗ್ಬಿಟ್ಟೈತೆ ಅಂತ.
ಎಸ್,
ಈಗ ಫೈನಲಿ ರೀಚ್ ಆದ್ವಿ. ಈಗ ಮತ್ತೆ ವಾಪಸ್ ಗಾಡಿ ಹತ್ರ ಹೋಗ್ಬೇಕು, ಅಷ್ಟು ದೂರ ಐತಿ.
ಜೀವ ಬಂದಂಗ ತಡಿ.
ತಾಮ ನಂಗೊಂದ್ ಸ್ವಲ್ಪ ಉಳಿಸಿಲ್ಲ ನೀರು
ಕ್ಲೀನಾಗಿ ಜಡ್ಡಿ ಹಾಕೊಂಬಿಟ್ರೆ ಮುಗೀತು.
ಚಡ್ಡಿ
ಜಡಿಲೆ ಸ್ಟಾರ್ಟಿಂಗ್ ನಾವ್ ಇಲ್ಲಿಂದ ಸ್ಟಾರ್ಟ್ ಮಾಡಿದಾಗ ನೋಡ್ಬೋದು ನೀವು, ಪಪ್ಪಾಯ ಹಣ್ಣೆಲ್ಲ ತಿಂದು ಹೋಗಿದ್ದೆ. ನಮ್ಮ ಹುಡುಗ ಇದು ಪಲಾವು ಬಜ್ಜಿ ಮೆಣಸಿನ್ಕಾಯಿ ತಿಂತಾನೆ ಭಾಳ. ಇವಾಗ ಅದನ್ನೇ ತಿಂತಿದ್ದಾನೆ. ನನ್ನ ಫುಡ್ ಏನಂತ ತೋರಿಸ್ತೀನಿ ಇವಾಗ. ಭಾಳ ಹೊಟ್ಟಸ್ಬಿಟ್ಟೈತಿ ಸೌತಿಕಾಯಿ,
ಆಗ್ಲೇ ಅಂತ ತಿಂದಾಗಿದ್ದಿ.
ಆಮೇಲೆ ಕ್ಯಾರೆಟ್
ಈಗ
ಹೇಳ್ತೀನಿ.
ಇವಾಗ ಆಗ್ಲೇ ತಿಂದೋಗಿದ್ವಿ ಅಂತ.
ಜೊತೆಗೆ ಇವಾಗ ಕ್ಯಾರೆಟ್ ತಿಂತಾ ಇದೀನಿ. ಹೋಗೋಕ್ಕಿಂತ ಮುಂಚೆ ಒಂದು ಎಗ್ ರೈಸ್, ಒಂದು ಡಬಲ್ ಆಮ್ಲೆಟ್, ಪ್ರೋಟೀನು ಮತ್ತು ಕಾರ್ಬ್ ಇರುತ್ತೆ ಅದರಲ್ಲಿ. ಯಾವಾಗಲೂ ಅಲ್ಲ, ಎಮರ್ಜೆನ್ಸಿ ಬಂದಾಗ ತಿನ್ಬೇಕು. ಇವಾಗ
ಅವರೇ ಕ್ಯಾರೆಟ್ ಸೌತೆಕಾಯಿ
ಒಂದು 15 ದಿವಸ ಹಾಕ್ಬಂತ ಕರೆಕ್ಟಾಗಿ ಡಯಟ್ ಮಾಡ್ತಾ ಇದ್ದೀನಿ. ನೀವು ನನಗೆ ತುಂಬ ಸಪೋರ್ಟ್ ಮಾಡಿದ್ರೆ
ಮಿಸ್ಟರ್
ಒಳ್ಳೆ ಫಿಟ್ನೆಸ್ ತಗೊಂಬರ್ತೀನಿ. ಕರ್ನಾಟಕದಾಗೆ
ಒಳ್ಳೆ ಮಿಸ್ಟರ್ ಕರ್ನಾಟಕ ಆಗ್ತಾನ.
ಯಾರು ಒಳ್ಳೆ ಮೋಟಿವೇಶನ್ ಕೊಟ್ಟಿರಬಾರ್ದು, ಆ ರೀತಿ ಮೋಟಿವೇಶನ್ ಕೊಡ್ತೀನಿ ನಾನು. ನೀವು ನನಗೆ ಸಪೋರ್ಟ್ ಮಾಡಿರಿ. ಇಷ್ಟು ಟ್ರೆಕ್ಕಿಂಗ್ ವಿಡಿಯೋ ಅಂತೆ ಪ್ರತಿಯೊಂದು ಮಾಡ್ತೀವಿ. ನೆಕ್ಸ್ಟು ನಮ್ಮ ಗಾಡಿ ಆ ಕಡೆ ಬಿಟ್ಟಿವಿ, ಇನ್ನು ಹತ್ತು ತಿಳಿದು ಹೋಗ್ಬೇಕು, ಅಲ್ಲಿಗೆ ಹೋಗ್ತೀವಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ.
ಒಂದು ಮೊಣಕ
ನಮ್ಮ ಹುಡ್ಗ ನೋಡ್ರಿ. ಇವಾಗ ನೋಡ್ಬೋದು ಮೇಲಿಂದ ಇಳ್ಕೊಂಬಂದ್ವಿ. ಇಲ್ಲಿ ನೋಡ್ರಿ ಯಾವ ರೀತಿ ಇದೆ ಪ್ಲೇಸ್. ಮತ್ತೆ ಈ ಕಡೆ ಒಂದು ಬೇಲಿ ಇದೆ, ಆ ಬೇಲಿ ದಾಟಿ ಪಕ್ಕದಾಗ ಇನ್ನೊಂದು ಬೇಲಿ ಐತೆ, ಅಲ್ಲಿ ದಾಟಿದ್ರೆ ನಮ್ಮ ಗಾಡಿ ಸಿಗುತ್ತೆ ನೋಡ್ರಿ.
ಅದ್ರ ಪಕ್ಕದಲ್ಲಿ ಇನ್ನೊಂದು
ಈ ತರ ಬಂದ್ವಿ ನಾವೆಂತರ ಇದ್ರಿ, ಒಂಥರ ಕಿಕ್ ಲೈಫ್ ಆಗ. ಇಲ್ಲ ಐತಲ್ಲ, ಇಲ್ಲಿ ಬೇಲಿಂದ ತಗೊಂಬರ್ರಿ. ಇಲ್ಲಿ ದಾಟಿ ಬಂದ್ವಿ. ನಮ್ಮ ಫ್ರೆಂಡ್ ನೋಡ್ರಿ ಇಲ್ಲಿ ಪಾಪ, ಆ ಬೂಟ್ ಅರ್ಧೋಗಿದ್ಕೆ ಬರೀ ಸಾಕ್ಸ ಬರಾಕತ್ತಾನ, ಮುಳ್ಳೆಲ್ಲ ಚುಚ್ಚಿಸ್ಕೊಂಡು.
ಯಪ್ಪ
ನೆಕ್ಸ್ಟ್ ಇದೊಂದು ಬೇಲಿ ದಾಟಿ ಸೀದಾ ಗಾಡಿ ಹತ್ರ ಹೋಗಿ ಮನೆಗೆ ಹೋಗ್ಬಿಡ್ತೀವಪ್ಪ, ಟೈಮ್ ಆಗ್ಬಿಡ್ತೀವಿ.
ಸದ್ಯ ಇಲ್ಲಿ ಆ ಥರ ಅಷ್ಟೊಂದು ಬೇಲಿ ಇಲ್ಲ, ಕೆಳಗಿಂದ ಹೋಗ್ಬೋದು. ನೋಡ್ರಿ ಯಾವ ರೀತಿ ಬಂದಿದೀವಿ ಅಂತ ನಾವು. ನಮ್ಮ ಹುಡ್ಗಗ್ ಬೂಟ್ ಕೊಡ್ತೀನಿ ಅಂದ್ರೆ ಬೇಡ ಅಂದ ಪಾಪ. ಹುಷಾರು ಹೋಗಪ್ಪ ನೀನು, ನಾನ್ ಬರ್ತೀನಿ. ನೆಕ್ಸ್ಟ್ ಇದನ್ನ ದಾಟಿ ಗಾಡಿ ತಗೊಂಡ್ ಹೋಗ್ತೀವಪ್ಪ, ಫಸ್ಟ್ ಮನಿಗೆ ಹೋಗ್ಬೇಕು.
ಈ ಇನ್ನೊಂದು ಬೆಲೆ ಐತಿ ಮರ್ಯಾ.
ಇನ್ನೊಂದ್ ಬೇಲೆ ಐತಂತೆ ಫ್ರೆಂಡ್ಸ್, ಅದೊಂದು ಆಟಕ್ಕೆ ಅಲ್ಲ. ಹೆಂಗ್ ಬಂದಿರ್ಬೋದು ಥಿಂಕ್ ಮಾಡ್ರಿ ಸ್ವಲ್ಪ ನೀವು.
ಅದ್ರ ಬಗ್ಗೆ ಇನ್ನೊಂದು ಬೆಲೆ ಐತೆ, ಇನ್ನು ಎರಡು ಐತಿ.
Oh my God, what hell, ಏನು ಹಿಂಗೆ, ವಾಹ್, this is amazing. ಒಂಥರ ಯಾವನಾರ ತೋಟದಾಗ ಬಂದ್ರೆ ಹುಚ್ಚಾನೆ ಹಾಕಾನ.
ಗಾಡಿ ಬೇಗ ಐತಲ್ಲ ನೀನು?
ಕೂದಲೆಲ್ಲ ಮುಂದ್ ಬಂದ್ಬಿಟ್ಟೈತೆ ನೋಡಿ ಎಲ್ಲ ಹೋದ್ರೆ.
ಗಾಡಿ ಬೇಗ ಏನತ್ರ ಐತಾ?
ನನ್ನ ಹತ್ರ ಎಲ್ಲ ಗಾಡಿ ಬೇಗ ಬರೇ ಕಾಮಿಡಿ ಮಾಡ್ತಿರ್ಲಿ ನೋಡಿ.
ಆಕ್ಚುಲಿ ವಾವ್.
ಏ ಚಿಟ್ಟೆಗಳು ನೋಡಿ ಹಂಗಿದೆ. ಆಕ್ಚುಲಿ ಪಚ್ಚುಲಿ ಬಿಟ್ಟು ನಡಿ ಫಸ್ಟ್.
ಕಾಲ್ ಇರೋ ಮರಿಯ
ಇನ್ನೊಂದ್ ಯಾವ ಬೇಲಿನೂ ಇಲ್ಲ.
ಆಯ್ತು ಬಾ.
ಅಬ್ಬಾ ಓ ಅಯ್ಯಪ್ಪ, ಹೆಂಗ್ ಬಂದಿವಲ್ಲ ನಾವು.
ಈ ಆಕ್ಚುಲಿ ಈ ಕಡೆ ಎಲ್ಲ ಹೋಗ್ಬೇಕಾಗಿರೋದು ಆ ಕಡೆ.
ಬಾರ ಹಿಂಗೆ ಕರೆಕ್ಟ್ ಐತಿ.
ಏ ಇಲ್ಲಲ್ಲ, ನನಗೆ ಆ ಕಡೆ
ಏನ್ ಶೆಡ್ ಶೆಡ್ ಹಿಡ್ಕೊಂಡಿಲ್ಲ, ನಾನು ಕರ್ಕೊಂಡ್ ಹೋಗ್ತೀನಿ ಬಾರ. ಹಿಂಗೆ ಬಂದಿದ್ದು ಬಾರ. ನೋಡ್ರಿ ಯಾವ ರೀತಿ ಬಂದಿದ್ದೀವಿ ಅಂತ ಟ್ರೆಕ್ಕಿಂಗಿಗೋಸ್ಕರ.
ಸಾಕಾಗ್ಬಿಟ್ಟೈತಿ.
ಅಂದ್ರೆ ಏನೋ ಒಂಥರ ಸುಮ್ನೆ ಹೋಗ್ತಾ ಇದ್ವಾ, ಗುಡ್ಡ ಕಾಣ್ತಂತ ಬಂದಪ್ಪ. ಏ ಒಳಗ್ ಹುಷಾರ್, ಹಾವು ಪಾವು ಇರ್ತಾವ.
ನಾನು ಮೊದಲೇ ಹೊರಗೆ ಕಾಲ ಬಿದ್ದೀನಿ.
ಓ ಬಾಯ್,
ಅಯ್ಯಪ್ಪ, ಗುಂಡಿ ಗುಂಡಿ ಒಳಗೆ ಹೋಗ್ತದೆ.
ಕೂಗಾಡ್ಬೇಡಲೇ,
ಎಲ್ಲಿಗೆ ಹೊಂಟಿವೋ ಏನು ಅಂತ ಇಂತ ನಾವು ಬಂದಿದ್ದೀವಿ.
ಬಾಳ ಗುಂಟಿ ಇದಾವ ನೋಡಿ ಅಂತ ಇಂತ ಬಂದಲ್ಲ ಗಾಡಿ.
ಎಲ್ಲೇ
ಯಾಸ್ ನೋಡಿ ನಮ್ ಗಾಡಿ ಅಲ್ಲಿದೆ. Finally finally
ಏನೋ ಕಚ್ತೀರಲ್ಲಿ,
we are completed. ಏನೋ ಕಷ್ಟ ಅನ್ನಕತ್ತಾನ, ಇವೆಲ್ಲ ಕಾಮನ್.
ಏನೋ ಕಚ್ತಂಗಾತಪ್ಪ.
ಓಕೆ, ಇವಾಗ ನಾವು ನಮ್ಮ ಊರಿಗೆ ಹೋಗ್ತೀವಿ. ನಮ್ಮೂರು Davanagere.
Finally we are reached.
We are reached.
That's it.
ಹೋಗ್ತಾ ಇದೀವಿ.
ಹಾ ಬೇಬಿ, ಇಲ್ಲೇ ಹೆಲ್ಮೆಟ್
ಹೆಲ್ಮೆಟ್ ಹೆಲ್ಮೆಟ್ ಎತ್ತಾರಲ್ಲ,
ಕಟ್ಟೆ ಮಾಡಾರಲ್ಲೋ ಪೈಪ್.
ಹೆಲ್ಮೆಟ್ ಕಳ್ತನ ಮಾಡಾರ, ಪೈಪ ಕಟ್ ಮಾಡಾರ. ಲೇ ಕಳ್ಳನ ಮಕ್ಕಳ
ಯಾವ ಬಾಯಿಗೆ ಯಾವ ನನ್ನ ಮಕ್ಳು ಕಟ್ ಮಾಡ್ಕೊಂಡು ಹೋಗ್ತೀನಿ.
ಬಂದ್ರೆ ಮಾತ್ರ ಹೆಂಗ ಹೊಡಿತೀನಿ ಗೊತ್ತಾ ಅವ್ರಿಗೆ.
ಹೆಲ್ಮೆಟ್ ಕದ್ದಾರಲ್ಲೋ, ಗಾಡಿ
ಏ ಗಾಡಿ ಕದ್ದಿದ್ರೆ ಮಾಡ್ತಿದ್ದೆ, ಯಾನ್ ಲಾಕು ಮುರ್ದಾರಲ್ಲ ಫ್ರೆಂಡ್ಸ್, ಗಾಡಿ ಕಳ್ತನ ಆಗ್ತಿತ್.
ಹ್ಯಾಂಡ್ಲಾಕು ಮುರಿದಾರಲ್ಲೋ,
ನಾನು ಅಂದೆ ಅವನಿಗೆ ಗಾಡಿ ಕದೀತಾರಲಿ ಅಂತ. ಹೆಲ್ಮೆಟ್ ಎತ್ತಾರ
ಪುಣ್ಯಕ್ಕೆ ಬ್ಲೋ ಬಿಟ್ಟಿಲ್ಲ.
ಸದ್ಯ ಕಳ್ಳ ಮಕ್ಕಳು. ಏ ಸಿಕ್ಕರೆ ಮಾತ್ರ ಭಾರಿ ಹೊಡಿತೀನಿ ಅವ್ರಿಗೆ.
ಹೆಲ್ಮೆಟ್ ದೇವ್ರಂತ ನನ್ ಚಿಂದಂತ ಹೆಲ್ಮೆಟ್ ಅದೇ.
ಯಪ್ಪ, ಇಲ್ಲಿ ತಗ ಒಳ್ಳೆ ಕಂಟೆಂಟ್ ಆತ್ ವೈರಲ್ ಆಗಕ್ಕ.
ಲೇ, ಅವ್ರ ನಿಜ ಸಿಕ್ಕರೆ ಅವ್ರ ಹೊಡೆದು ಎಲ್ಲ ವಸೂಲಿ ಮಾಡ್ಕೊಡ್ತೀನಿ ನಾನು ಆತ.
ನನ್ನ ಮಕ್ಕಳಲ್ಲಿ ಕದ್ದು ಇಲ್ಲಂತಿರಲ್ಲ, ಎಲ್ಲದಿರೋ.
ಲೇ, ಕನ್ಸು. ಸಿಕ್ಕರೆ ಮಾತ್ರ ಭಾರಿ ಹೊಡಿತೀನಿ. ಫ್ರೆಂಡ್ಸ್, ಓಕೆ, ಹೆಲ್ಮೆಟ್ ಎಲ್ಲ ಕದ್ದೈತಿ. ಸೊ ಸಬ್ಸ್ಕ್ರೈಬ್ ಮಾಡ್ರಪ್ಪ.
ಹೆಲ್ಮೆಟೇ ಕದ್ದಾರೆ. ಪೊಲೀಸ್ ಸಿಕ್ಕರೆ ಕಂಪ್ಲೇಂಟ್ ಕೊಟ್ಕೊಂಡು ಹೋಗಂಬ.
ಯಾಕೆ ಕಂಪ್ಲೇಂಟ್ ಕೊಡ್ತೀಯಾ? ಸಬ್ಸ್ಕ್ರೈಬ್ ಮಾಡ್ರಿ ಸಾಕು ನಮಗೆ. ಅಯ್ಯಪ್ಪ, ಭಾಳ ಸುಸ್ತಾಗಿರೋದ್ ಕದುಕು ಬೆಳಗಿಂದ.
ಹೆಲ್ಮೆಟೇ ಕದ್ದಾರಲ್ಲ. ಅಲ್ಲ, ಬ್ಲೇಡ್ ತಗೊಂಡ್ ಕೊಯ್ದಿರೋದ್ ನೋಡು.
ಅಲ್ಲ, ಬೆಳಗಿನ ಸುಸ್ತಾಗಿರೋದ್ ಕದುಕು.
ಅಲ್ಲ, ಬ್ಲೇಡ್ ತಗೊಂಡ್ ಹೂನು.
ಅಲ್ಲ, ಎಂಡ್ಲ ಕಟ್ ಮಾಡ್ಯಾರ ನೋಡ್ರಿ, ಎಂತ ಬದುಕ್ ಮಾಡ್ಯಾರ.
ಇಂಥವೆಲ್ಲ ಬೇಕಾ?
ಭಾಳ ರಿಸ್ಕ್ ತಗೊಂಡಿದ್ವಿ, ಕಳ್ದೋಗಿ ಇವಾಗ ಬಂದಿವಿ, ಏನು ಮಾಡಕ್ಕಾಗಲ್ಲ.
ಯಪ್ಪ, ಅದಾದ ಬ್ಲೇಡ್ ತಗೊಂಡ್ ಕೊಯ್ದಿರೋದ್ ನೋಡಿ, ಯಾವ ರೇಂಜ್ ಕೊಯ್ದಾರ.
ಬೆಂಡ್ ಗಿಂಡ್ ಮಾಡ್ಯಾರ ಏನ್ಲೇ ಇದನ್ನ? ಇಲ್ಲ. ಸರಿ, ಹೋಗೋಣ ಬಾ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ರಿ. ನಾವು ಹೋಗ್ತಾ ಇದೀವಿ, ನಿಮ್ ಸಪೋರ್ಟ್ ಬೇಕು.